ಫ್ಲೇವರ್ ಏನು ಬೇಕೋ ಅದು ಮಾತ್ರ ಆ್ಯಡ್ ಮಾಡಬೇಕು. ನಾನು ಇವಾಗ ಗುಲಾಬ್ ಜಾಮೂನ್ ತೊಗೊತಾ ಇದ್ದೀನಿ. ಗುಲಾಬ್ ಜಾಮೂನ್ ಏನು ಅಂದರೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಅದು ಸಿರಪ್ ಬೇಕು ಅಂದರೆ ಒಂದು ಸ್ವಲ್ಪ ಅದಕ್ಕೆ ಬರೋ ಸ್ಮೆಲ್ ಬರೋಕ್ಕೆ ಹಾಕ್ಕೋಬೋದು. ಜಾಸ್ತಿ ಬೇಡ, ಯಾಕಂದರೆ ಕ್ರಿಸ್ಟಲೈಸ್ ಆಗಿಬಿಡುತ್ತೆ ಅನ್ನೋದು ವಾಟ್ರ್ ಆಗಿರೋದ್ರಿಂದ. ಆಮೇಲೆ 2 ಗುಲಾಬ್ ಜಾಮೂನ್ ಹಾಕ್ಕೊತಾ ಇದ್ದೀನಿ ನಾನು. ಆಮೇಲೆ ಏನು ಮಾಡಬೇಕು ಅಂದರೆ ಗುಲಾಬ್ ಜಾಮೂನ್ನ ನಾವು ಕಟ್ ಮಾಡಬೇಕು. ಈ ಥರ ಹೆಂಗಿದೆಯಲ್ವ ಎಲ್ಲ ಪೀಸಸ್ ಪೀಸಸ್ ಆಗಿ ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಅದಕ್ಕೆ ಫ್ಲೇವರ್ ಬರೋ ಹಾಗೆ ಮಿಕ್ಸ್ ಮಾಡಬೇಕು. ಅದಕ್ಕೇನು ಕಲರ್ ವೈಟೇ ಇದ್ದರೆ ಸಾಕು. ಇಲ್ಲ ನೀವು ಸಪ್ರೇಟು ಇದರಲ್ಲಿ ಹೋಗಿ ಅದನ್ನು ಸ್ಮ್ಯಾಶ್ ಮಾಡಿ ತೊಗೊಂಬಂದು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಇದೇ ಥರ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಸ್ಮಾಲ್ ಸ್ಮಾಲ್ ಪೀಸಸ್ ಬೇಕು ನಿಮಗೆ ಅಂತ ಅಂದರೆ ಹೊರಗಡೆನೇ ತೊಗೊಂಡು ಕಟ್ ಮಾಡಿ. ಎಲ್ಲ ಬಿಗ್ ಬಿಗ್ಗೆ ಬೇಕು ಅಂದರೆ ಇದರಲ್ಲೇ ಮಾಡ್ಬೋದು, ಏನಿಲ್ಲ ಪ್ರಾಬ್ಲಮ್ಮು. ಸೊ ನಾನೆಲ್ಲ ಇದರಲ್ಲೇ ಮಾಡ್ತಾಯಿದ್ದೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. Don't forget to subscribe, like, share. We just completed 500 subscribers. Thanks for the people who subscribe for us. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವ್ರಿಗೆಲ್ಲ ತುಂಬ ತುಂಬ thanks. So ಈ ವೀಕೆಲ್ಲ ಒಂದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಸ್ಪೆಷಲ್ಲೇ ಮಾಡ್ತಾಯಿರ್ತೀವಿ ನೋಡಿ. ಆಮೇಲೆ ವೀಡಿಯೋಸ್ನ ವಾಚ್ ಮಾಡಿ, ನಿಮ್ಮದು ಟೈಮ್ ಸ್ಪೆಂಡ್ ಮಾಡಿ ನಮ್ಮ ವೀಡಿಯೋ ವಾಚ್ ಮಾಡೋದಕ್ಕೆ ತುಂಬ ತುಂಬ thanks. So ನಾವು ಮಾಡ್ತಿರೋ ವೀಡಿಯೋ ಹೆಲ್ಪ್ ಆಗ್ತಿದೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ಇದಿಷ್ಟ ಆಯ್ತು. ಇವಾಗ ಇದನ್ನೇನು ಮಾಡಬೇಕು ಅಂದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಬೇಕಾದ್ರೂ ಒತ್ಬೋದು. ಇದು ಗುಲಾಬ್ ಜಾಮೂನ್ದು ಐಸ್ ಕ್ರೀಮ್ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹೀಗೇ ನಾವು ಬೂಂದಿ ಬರುತ್ತಲ್ವ ಲಡ್ಡು, ಅದ್ರದ್ದು ಮಾಡ್ಬೋದು, ಅದ್ರದ್ದು ಚೆನ್ನಾಗಿ ಬರುತ್ತೆ. ಬೂಂದಿ ಲಡ್ಡು ತೊಗೊಂಬಂದು ಅದ್ರದ್ದು ಮಿಕ್ಸ್ ಮಾಡಿ ಮಾಡ್ಬೋದು.